ಪ್ರೀತಿಯ ಗೆಳೆಯರೇ, ಫೋಕಸ್ ಸ್ಟೋರಿ ವಾಹಿನಿಗೆ ಸ್ವಾಗತ ಸುಸ್ವಾಗತ. ಪ್ರಪಂಚದ ಭೂಪಟದಲ್ಲಿ ಜಪಾನ್ ದೇಶ ಸಣ್ಣ ರಾಷ್ಟ್ರ. ಇತಿಹಾಸದ ಪುಟದಲ್ಲಿ ಜಪಾನ್ ದೇಶದ ಹಿರೋಶಿಮಾ ಮತ್ತು ನಾಗಸಾಕಿಯಲ್ಲಿ ಎರಡು ಅಣುಬಾಂಬುಗಳಿಂದ ನಾಶವಾಗಿ ಹೋಗಿದ್ದಂಥ ದೇಶ ಅದು. ಆದರೆ ಇಂದು ಜಪಾನ್ ಸ್ವಾಭಿಮಾನದ ದೇಶ. ಅಚಲ ಮನೋಭಾವದಿಂದ ಪುನರ್ನಿರ್ಮಾಣಗೊಂಡಂಥ ಜಗತ್ತಿನ ಎದುರುಗಡೆ ಎದುರುಗಡೆ ನಾನು ನಾಶವಾಗಿಲ್ಲ, ಸಮೃದ್ಧವಾಗಿ ಬೆಳೆದು ನಿಂತಿದ್ದೇನೆ ಎಂದು ತೋರಿಸಿದ ಏಕೈಕ ದೇಶ ಅದು. ದಾನಕ್ಕಾಗಿ ದೊಡ್ಡಣ್ಣ ಎಂದೇ ಕರೆಸಿಕೊಳ್ಳುತ್ತಿರುವ ಅಮೇರಿಕದ ಮುಂದೆ ಕೈ ಚಾಚಿದ ಇತಿಹಾಸ ಜಪಾನ್ ದೇಶಕ್ಕಿಲ್ಲ. ಸ್ನೇಹಿತರೆ, ಇದನ್ನೆಲ್ಲ ನಾನು ನಿಮಗೆ ಯಾಕೆ ಹೇಳುತ್ತಿದ್ದೇನೆ ಎಂದರೆ, ಜಪಾನ್ ದೇಶದ ಜನರು ಭಾರತದ ಬಗ್ಗೆ ಮತ್ತು ಭಾರತೀಯರ ಬಗ್ಗೆ ಯಾವ ಅಭಿಪ್ರಾಯ ಹೊಂದಿದ್ದಾರೆ ಎಂಬುದನ್ನು ತಿಳಿಸಲು ನಿಮಗೆ ಹೀಗೆ ಹೇಳುತ್ತೇನೆ, ಕೇಳಿಸಿಕೊಳ್ಳಿ. ಜಪಾನ್ ದೇಶದಲ್ಲಿ ಅಲ್ಲಿನ ಒಬ್ಬ ಪ್ರಜೆ ಮತ್ತು ಭಾರತದಿಂದ ಉದ್ಯೋಗ ಹುಡುಕಿಕೊಂಡು ಹೋದಂಥ ಭಾರತೀಯ ಪ್ರಜೆ ಇಬ್ಬರು ಗೆಳೆಯರಾಗಿದ್ದರು. ಅವರ ಈ ಸಂಭಾಷಣೆ ಈ ರೀತಿಯಾಗಿರುತ್ತದೆ. ಭಾರತದಿಂದ ಹೋಗಿದ್ದ ಗೆಳೆಯ ಅಲ್ಲಿನ ಜನರನ್ನು ಸೂಕ್ಷ್ಮವಾಗಿ ಗಮನಿಸಿದ್ದ. ಜಪಾನಿಯರು ಮೃದುವಾಗಿ ಮಾತನಾಡುತ್ತಿದ್ದರು, ಇತರರಿಗೆ ಸಹಾಯ ಮಾಡಲು ಕೂಡ ಮುಂದೆ ಬರುತ್ತಿದ್ದರು. ಆದರೆ ಭಾರತೀಯರನ್ನು ಒಂದು ಕಪ್ ಚಹಾ ಕುಡಿಯಲು ಮನೆಗೆ ಕರೆಯುತ್ತಿರಲಿಲ್ಲ. ಇದರಿಂದ ಭಾರತೀಯ ಗೆಳೆಯನಿಗೆ ನೋವಾಯಿತು. ಕೊನೆಗೆ ತನ್ನ ಜಪಾನಿ ಸ್ನೇಹಿತನನ್ನು ಕೇಳಿದ, ನಮ್ಮನ್ನು ನಿಮ್ಮ ಮನೆಗೆ ಯಾಕೆ ಕರೆಯುವುದಿಲ್ಲ ಎಂದ. ಅದಕ್ಕೆ ಜಪಾನಿ ಸ್ನೇಹಿತ ಭಾರತದ ಗೆಳೆಯನಿಗೆ ದೀರ್ಘವಾದ ನಿಟ್ಟುಸಿರನ್ನು ಬಿಟ್ಟು ಹೇಳಿದ, ನಮಗೆ ಭಾರತೀಯರ ಇತಿಹಾಸವನ್ನು ಶಾಲಾ ಕಾಲೇಜುಗಳಲ್ಲಿ ಕಲಿಸುತ್ತಾರೆ, ಪ್ರೇರಣೆಗಾಗಿ ಅಲ್ಲ, ಎಚ್ಚರಿಕೆಗಾಗಿ ಎಂದ. ಮತ್ತೊಮ್ಮೆ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ ಅವನು ಆಡಿದ ಈ ಮಾತು, ನಮಗೆ ಭಾರತೀಯರ ಇತಿಹಾಸವನ್ನು ಕಲಿಸಲಾಗುತ್ತದೆ, ಪ್ರೇರಣೆಗಾಗಿ ಅಲ್ಲ, ಎಚ್ಚರಿಕೆಗಾಗಿ. ಈ ಮಾತು ಕೇಳಿದ ಭಾರತೀಯ ನಿಬ್ಬೆರಗಾದ. ಎಚ್ಚರಿಕೆ ಏಕೆ ಎಂದು ಕೇಳಿದ. ಆಗ ಜಪಾನಿ ಸ್ನೇಹಿತ ಹೇಳುತ್ತಾನೆ, ಇದನ್ನೂ ಗಮನಿಸಿ ಸ್ನೇಹಿತರೆ, ಭಾರತವನ್ನು ಎಷ್ಟು ಜನ ಬ್ರಿಟಿಷರು ಆಳಿದರು ಎಂದು ಪ್ರಶ್ನಿಸಿದ. ಭಾರತದ ಸ್ನೇಹಿತ ಯೋಚಿಸಿ ಹೇಳಿದ, ಹತ್ತು ಸಾವಿರ ಜನ ಇರಬಹುದು. ಜಪಾನ್ನ ಸ್ನೇಹಿತ ಗಂಭೀರವಾಗಿ ತಲೆ ಅಲ್ಲಾಡಿಸಿದ.
ಭಾರತದ ಜನಸಂಖ್ಯೆ ಆಗ ಎಷ್ಟಿತ್ತು? ಮೂವತ್ತು ಕೋಟಿ ಅಥವಾ ಅದಕ್ಕಿಂತಲೂ ಹೆಚ್ಚು ಅಲ್ಲವೇ ಎಂದು ಮರು ಪ್ರಶ್ನಿಸಿದ. ಹೀಗೆ ಹೇಳು ಗೆಳೆಯ, ನಿಮ್ಮನ್ನು ಯಾರು ಹಿಂಸಿಸಿದರು? ಯಾರು ಚಾಟಿಯಿಂದ ಹೊಡೆದರು? ಯಾರು ಶೋಷಣೆ ಮಾಡಿದರು? ಯಾರು ಗುಂಡಿಕ್ಕಿದರು? ಬ್ರಿಟಿಷರು ಅಲ್ಲ, ನಿಮ್ಮದೇ ಜನ. ಮೂವತ್ತು ಕೋಟಿಯಷ್ಟಿದ್ದ ಜನ ಕೇವಲ ಹತ್ತು ಸಾವಿರ ಬ್ರಿಟಿಷರನ್ನು ಹಿಮ್ಮೆಟ್ಟಿಸಲಿಲ್ಲ. ಜಲಿಯನ್ ವಾಲಾಬಾಗ್ನಲ್ಲಿ ಬ್ರಿಟಿಷ್ ಅಧಿಕಾರಿ ಜನರಲ್ ಡಯರ್ ಫೈರ್ ಎಂದು ಕೂಗಿದಾಗ ಟ್ರಿಗರ್ ಒತ್ತಿದವರು ಯಾರು? ಬ್ರಿಟಿಷರ ಅಧೀನದಲ್ಲಿ ಇದ್ದಂಥ ಭಾರತೀಯ ಸೈನಿಕರು. ಒಬ್ಬರು ಕೂಡ ತಮ್ಮ ಬಂದೂಕನ್ನು ಕ್ರೂರ ಡಯರ್ ಕಡೆಗೆ ತಿರುಗಿಸಲಿಲ್ಲ. ಒಬ್ಬನೇ ಒಬ್ಬನು ಟ್ರಿಗರ್ ಒತ್ತಲಿಲ್ಲ. ಭಾರತೀಯರು ದಾಸ್ಯವನ್ನು ಕುರಿತು ಮಾತನಾಡುತ್ತೀರಿ. ನಿಜವಾದ ದಾಸ್ಯ ನಿಮ್ಮ ದೇಹದಲ್ಲಿಲ್ಲ, ಅದು ನಿಮ್ಮ ಆತ್ಮದಲ್ಲಿ ಸೇರಿಕೊಂಡಿದೆ. ಆತ್ಮದ ದಾಸ್ಯವಾಗಿದ್ದೀರಿ ಎಂದ. ಭಾರತೀಯ ಸ್ನೇಹಿತ ಇದನ್ನೆಲ್ಲ ಕೇಳಿಸಿಕೊಂಡು ಸುಮ್ಮನೆ ನಿಂತ. ಅವನಿಗೆ ಮಾತೇ ಬರಲಿಲ್ಲ. ಜಪಾನಿ ಗೆಳೆಯ ಮತ್ತೊಮ್ಮೆ ಹೇಳಿದ, ಮೊಘಲರು ಎಷ್ಟು ಜನ ಭಾರತಕ್ಕೆ ಬಂದರು? ಸಾವಿರಾರು ಜನ ಮಾತ್ರ ಅವರು. ಆದರೆ ಶತಮಾನಗಳ ಕಾಲ ಆಳಿದರು. ಅವರು ಆಳಿದ್ದು ಸಂಖ್ಯೆಯ ಶಕ್ತಿಯಿಂದಲ್ಲ, ನಿಮ್ಮ ದೇಶದ ಜನರ ದಾಸ್ಯದಿಂದ ಆಳಿದರು. ಬದುಕಿಗಾಗಿ, ಹಣ, ಬೆಳ್ಳಿ, ಬಂಗಾರದ ದುರಾಸೆಗಾಗಿ ನಿಮ್ಮದೇ ಜನ ಮೊಘಲರಿಗಾಗಿ ತಲೆಬಾಗಿದರು. ನಿಮ್ಮದೇ ಜನ ಮತಾಂತರಗೊಂಡರು. ನಿಮ್ಮವರೇ ದ್ರೋಹಿಗಳಾದರು. ನಿಮ್ಮ ವೀರರನ್ನು ಹಿಡಿದುಕೊಟ್ಟರು. ಚಂದ್ರಶೇಖರ್ ಆಜಾದ್ ದ್ರೋಹಕ್ಕೆ ಒಳಗಾದ. ಭಗತ್ ಸಿಂಗ್ ನೇಣಿಗೇರಿಸಿದ. ಕಿತ್ತೂರು ಚೆನ್ನಮ್ಮ, ಸಂಗೊಳ್ಳಿ ರಾಯಣ್ಣ ಏನಾದರು? ನಿಮಗೆ, ಅಂದರೆ ಭಾರತೀಯರಿಗೆ, ವಿದೇಶಿ ಶತ್ರುಗಳ ಅವಶ್ಯಕತೆಯೇ ಇಲ್ಲ. ನಿಮ್ಮದೇ ಜನ ಮತ್ತೆ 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 ಅಧಿಕಾರ, ಹುದ್ದೆ, ಸ್ವಾರ್ಥಕ್ಕಾಗಿ ನಿಮ್ಮನ್ನು ಮಾರಿಬಿಡುತ್ತಾರೆ. ಆ ಕಾರಣಕ್ಕಾಗಿ ನಾವು ಭಾರತದ ಇತಿಹಾಸವನ್ನು ಪ್ರೇರಣೆಗಾಗಿ ಕಲಿಯುವುದಿಲ್ಲ, ಎಚ್ಚರಿಕೆಗಾಗಿ ತಿಳಿದುಕೊಳ್ಳುತ್ತೇವೆ ಎಂದ. ಮತ್ತೆ ಜಪಾನಿ ಸ್ನೇಹಿತ ಮುಂದುವರಿದು ಹೇಳಿದ, ಬ್ರಿಟಿಷರು ಹಾಂಗ್ಕಾಂಗ್, ಸಿಂಗಾಪುರಕ್ಕೆ ಬಂದಾಗ ಸ್ಥಳೀಯರು, ನಾವುಗಳು, ಅಲ್ಲಿನ ನಿವಾಸಿಗಳು ಅವರ ಸೇನೆಯನ್ನು ಸೇರಲಿಲ್ಲ. ಆದರೆ ಭಾರತದಲ್ಲಿ ನೀವು ಶತ್ರುವಿನ ಸೇನೆ ಸೇರಿದಿರಿ, ಅವರಿಗೆ ಸೇವೆ ಮಾಡಿದಿರಿ, ಅವರನ್ನು ಪೂಜಿಸಿದಿರಿ, ನಿಮ್ಮದೇ ಜನರನ್ನು ಕೊಂದಿದ್ದೀರಿ ಅವರನ್ನು ಮೆಚ್ಚಿಸುವುದಕ್ಕಾಗಿ ಎಂದ.
ಈಗ ಹೇಳು ಗೆಳೆಯ, ನೀವು ರಾಷ್ಟ್ರಪ್ರೇಮ, ದೇಶಭಕ್ತಿ ಬರೀ ಘೋಷಣೆಗಳನ್ನು ಕೂಗುತ್ತೀರಿ, ಮೆರವಣಿಗೆ ಮಾಡುತ್ತೀರಿ. ಆದರೆ ದೇಶಕ್ಕೆ ನಮ್ಮ ಅವಶ್ಯಕತೆ ಇದ್ದಾಗ ನಿಮ್ಮ ಮೊದಲ ನಿಷ್ಠೆ ಯಾವುದು? ನಿಮ್ಮ ಕುಟುಂಬ, ನಿಮ್ಮ ಸ್ವಾರ್ಥಕ್ಕೆ ನೀವು ಸೀಮಿತರಾಗುತ್ತೀರಿ. ದೇಶ ಬಲವಾಗಿಲ್ಲದಿದ್ದರೆ ನಿಮ್ಮ ಮನೆ ಸುರಕ್ಷಿತವಾಗಿರಲಾರದು. ನಿಮ್ಮ ವ್ಯಕ್ತಿತ್ವ ದುರ್ಬಲವಾಗಿದ್ದರೆ ಯಾವ ಧ್ವಜವೂ ನಿಮ್ಮನ್ನು ರಕ್ಷಿಸಲಾರದು ಎಂದ. ಜಪಾನಿ ಸ್ನೇಹಿತನ ಈ ಮಾತು ಎಷ್ಟು ಸತ್ಯ ಅಲ್ಲವೇ? ಜಪಾನಿ ಸ್ನೇಹಿತ ಭಾರತೀಯ ಸ್ನೇಹಿತನಿಗೆ ಹೇಳಿದ್ದು ಕೇವಲ ಹಾಸ್ಯಕ್ಕಾಗಿ ಅಲ್ಲ, ವಾಸ್ತವದ ಕನ್ನಡಿ. ಜಪಾನ್ ದೇಶ ನಾಶವಾದಾಗ ಮೇಲೆದ್ದದ್ದು ಬರೀ ಬೂಟಾಟಿಕೆಯ ಮಾತುಗಳಿಂದ ಅಲ್ಲ ಗೆಳೆಯರೇ. ಅಲ್ಲಿನ ಪ್ರತಿ ಪ್ರಜೆ ತನ್ನ ದೇಶಕ್ಕಾಗಿ ಪ್ರತಿದಿನ ಎರಡು ಗಂಟೆ ಹೆಚ್ಚಿನ ಕೆಲಸ ಮಾಡಿದ, ಸರಳವಾದ ಬದುಕನ್ನು ರೂಢಿಸಿಕೊಂಡ, ನೈಪುಣ್ಯದಿಂದ ವಸ್ತುಗಳನ್ನು ತಯಾರಿಸಿದ, ನಂಬಿಕೆಗೆ ಅರ್ಹವಾದವುಗಳನ್ನೇ ತಯಾರಿಸಿದ, ಅವುಗಳನ್ನೆಲ್ಲ ಜಗತ್ತಿನ ತುಂಬ ಮಾರಾಟ ಮಾಡಿದ. ಜಗತ್ತಿನ ಎದುರಿಗೆ ಸದೃಢರಾದರೂ ಎಂದೂ ಕೈಚಾಚಿಲ್ಲ. ಸ್ವಾಭಿಮಾನಿಗಳಾದರು ಜಪಾನಿಯರು. ಅವರ ಈ ಗುಣ ಭಾರತೀಯರಾದ ನಮಗೆ ಆದರ್ಶವಾಗಬೇಕಲ್ಲವೇ? ನಮ್ಮಲ್ಲಿರುವ ಸ್ವಾರ್ಥತೆ, ನಮ್ಮಲ್ಲಿರುವ ಅಪನಂಬಿಕೆ, ನಮ್ಮಲ್ಲಿರುವ ಕೊಳಕುತನ ನಾವು ಬಿಡುವವರೆಗೆ ನಾವು ಅಭಿವೃದ್ಧಿಯಾಗುವುದು ಯಾವಾಗ? ಸ್ನೇಹಿತರೇ, ಮುಗಿಸುವ ಮುನ್ನ ಒಂದೊಳ್ಳೆ ಮಾತು. ಭಯಕ್ಕಿಂತ ಶಕ್ತಿಯುಳ್ಳವರು ಜಗತ್ತಿನಲ್ಲಿ ಇದೆ ಅಂತಾದರೆ ಅದು ಭರವಸೆ. ಭರವಸೆ ಹೊಂದಿದವರನ್ನು ಭಯ ಕಾಡುವುದೇ ಇಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.